ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಬೇಕಾದಷ್ಟು ಪದಾರ್ಥಗಳಿರುತ್ತೆ. ತಿನ್ನುವಂಥದ್ದು, ಬಳಸುವಂಥದ್ದು, ಬಟ್ಟೆ ಎಲ್ಲವೂ ಇರುತ್ತೆ. ನಾವೇ ಉಪಯೋಗಿಸ್ಕೊಳ್ಳೋದನ್ನು ಭೋಗ ಅಂತ ಕರಿತೀವಿ, ಶೇರ್ ಮಾಡೋದನ್ನು ದಾನ ಅಂತ ಕರಿತೀವಿ. ಇವೆರಡೂ ಇಲ್ಲದೇ ಇದ್ದರೆ ನಾಶ ಆಗತ್ತೆ, ಅಂದರೆ ಡೆಸ್ಟ್ರಾಯ್ ಆಗತ್ತೆ. ಯಾರೋ ಒಂದು 2 kg ಸ್ವೀಟ್ಸನ್ನು ನಮ್ಮ ಮನೆಗೆ ತಂದು ಕೊಟ್ಟಿದ್ದಾರೆ, ಹಬ್ಬ, ಹುಟ್ಟಿದಬ್ಬದ ದಿನ ಅಥವಾ ಆ್ಯನಿವರ್ಸರಿ ದಿನ. ಹೀಗೆ ತಂದು ಕೊಟ್ಟಂಥ ಸ್ವೀಟನ್ನು ನಾನೇ ಇಟ್ಕೊಂಡು ತಿಂದರೆ ನನಗೆ ಡಯಾಬಿಟೀಸ್ ಬರೋದು, ರೋಗಗಳು ಬರೋದು ವೆರಿ ಡೆಫಿನೆಟ್. 4 ದಿನ ಆದಮೇಲೆ ಸ್ವೀಟ್ ಕೆಡ್ಲಿಕ್ಕೆ ಶುರು ಆಗುತ್ತೆ, ಆ ಸ್ವೀಟ್ ನಾಶ ಆಗುತ್ತೆ. ಇಲ್ಲೊಂದು ಸಣ್ಣ ಲಾಜಿಕ್, ನಾನೊಂದು ಸ್ವಲ್ಪ ತಿಂದು ಮನೆಯವರಿಗೆ ಕೊಟ್ಟು ಗೊತ್ತಿರೋರಿಗೆಲ್ಲರಿಗೂ ಮೊದಲನೇ ದಿನವೇ ಕೊಟ್ಟರೆ ನಾಶ ಆಗೋದಿಲ್ಲ, ನನಗೂ ಆಗತ್ತೆ, ಗುಡ್ವಿಲ್ಲು ಜನ್ರೇಟ್ ಆಗುತ್ತೆ ಬೇರೆಯವ್ರಿಗೆ ಕೊಟ್ಟಿದ್ದರಿಂದ. ಇದನ್ನು ನಾವು ಭೋಗ, ದಾನ, ನಾಶ ಅಂತೀವಿ. ಈ ಥಿಯರಿನ ಬೆಳಗಿನಿಂದ ಸಂಜೆಯವರೆಗೆ ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ, ಸಾಯುವವರೆಗೆ ಈ ಥಿಯರಿಯನ್ನು ಬಳಸಬಹುದು. ಗಂಡಾಗಲಿ ಹೆಣ್ಣಾಗಲಿ ಈ ಥಿಯರಿಯನ್ನು ಬಳಸಬಹುದು. ಇದರಲ್ಲಿ ಸ್ವಂತಕ್ಕೂ ಸಂತೋಷ ಆಗುತ್ತೆ, ಜೊತೆಗೆ ಹಂಚ್ಕೊಂಡಿದ್ದರಿಂದ ಗುಡ್ ವಿಲ್ಲು ಜನ್ರೇಟ್ ಆಗುತ್ತೆ, ಅದು ಡೆಸ್ಟ್ರಾಯ್ ಆಗೋದಿಲ್ಲ, ವೇಸ್ಟ್ ಆಗೋದಿಲ್ಲ. ಇದನ್ನು ನಾವು management of the mad monkey mind ಅಂತ ಹೇಳ್ತೀವಿ. ಮಂಕಿ ಮೈಂಡಲ್ಲಿ ಎಲ್ಲವೂ ನನಗೇ ಇರಲಿ ಅಂತ, ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡಿದ್ರೆ ನನ್ನ ಜೊತೆ 4 ಜನಕ್ಕೆ ಇರಲಿ ಅಂತ. This is 4M.